ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನೀವೆಲ್ಲ ಕೇಳ್ತಾ ಇದ್ದಂಥ ವಿಡಿಯೋ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಉಪ್ಪಿನ ದೀಪದ ಬಗ್ಗೆ ವಿಡಿಯೋ ಮಾಡಿ, ನಾವು ಈ ಆಷಾಢ ಮಾಸದಲ್ಲಿ ಹಚ್ಚೋಕೆ ಶುರು ಮಾಡ್ತೀವಿ ಅಂತ ಕೇಳಿದ್ರಿ. ಹಾಗಾಗಿ ಇದ್ರ ಬಗ್ಗೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಉಪ್ಪಿನ ದೀಪದ ಬಗ್ಗೆ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಅಭಿಪ್ರಾಯ. ಕೆಲವರು ಹಚ್ಬೋದು ಅಂತಾರೆ, ಕೆಲವರು ಹಚ್ಚಬಾರ್ದು ಅಂತಾರೆ, ಕೆಲವರು ಈ ದೀಪ ಹಚ್ಚಿದ ಮೇಲೆ ನಮ್ಮ ಮನೇಲಿ ಹೀಗಾಯಿತು ಹಾಗಾಯಿತು ಅಂತೆಲ್ಲ ಹೇಳ್ತಾರೆ. ನೀವು ಕೂಡ ಇದನ್ನೆಲ್ಲ ಕೇಳಿರ್ತೀರಾ. ಆದರೆ ಕೆಲವು ವರ್ಷಗಳ ಹಿಂದೆ ತುಂಬ ಜನ ಈ ದೀಪಾರಾಧನೆಯನ್ನು ಮಾಡಿ ಅವರ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಬದಲಾವಣೆಗಳನ್ನು ಕಂಡಿದ್ದಾರೆ. 99% ಒಳ್ಳೆ ಪಾಸಿಟಿವ್ ರಿಸಲ್ಟೇ ಬಂದಿದೆ. ನಾನು ಕೂಡ ತುಂಬ ನಂಬಿಕೆಯಿಂದನೇ ತುಂಬ ಸಲ ಈ ದೀಪಾರಾಧನೆಯನ್ನು ಮಾಡಿದ್ದೀನಿ. ನನಗಂತೂ ಒಳ್ಳೆ ರಿಸಲ್ಟೇ ಬಂದಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಉಪ್ಪು ಸಮುದ್ರದಲ್ಲಿ ಸಿಗುವಂಥ ವಸ್ತು. ಹಾಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಕೂಡ ಸಮುದ್ರ ಮಂಥನದ ಸಮಯದಲ್ಲಿ ಸಮುದ್ರದಿಂದನೇ ಉದ್ಭವ ಆದಂಥವ್ರು. ಹಾಗಾಗಿ ಉಪ್ಪು ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು. ಮನೇಲಿರುವಂಥ ನೆಗೆಟಿವಿಟಿಯನ್ನು ಕಡಿಮೆ ಮಾಡೋ ಸಲುವಾಗಿ, ದೃಷ್ಟಿದೋಷ ನಿವಾರಣೆ ಮಾಡುವಂಥ ಸಲುವಾಗಿ ಉಪ್ಪನ್ನು ಯೂಸ್ ಮಾಡ್ತಾ ಇರ್ತೀವಿ. ಮನೆ ಒರೆಸೋದಕ್ಕಾಗಿರ್ಬೋದು, ದೀಪ ಹಚ್ಚೋದಕ್ಕೆ, ಹಾಗೆ ಮನೆ ಬಾಗಿಲ ಹತ್ರ ಆ ಕಡೆ ಈ ಕಡೆ ಒಂದು ಕಪ್ಪಲ್ಲಿ ಉಪ್ಪನ್ನು ತುಂಬಿಸಿಡೋದ್ರಿಂದ ಮನೆಯ ಒಳಗಡೆ ಯಾವುದೇ ರೀತಿ ನೆಗೆಟಿವಿಟಿ ಬರೋದಿಲ್ಲ ಅನ್ನುವಂಥ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಅಡುಗೆ ಮಾಡುವಂಥ ಸಮಯದಲ್ಲಿ ಉಪ್ಪೇನಾದರೂ ನೆಲದ ಮೇಲೆ ಚೆಲ್ಲೋದ್ರೆ ಮತ್ತೆ ಅದನ್ನು ತಗೊಂಡು ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಅಂದರೆ ಉಪ್ಪು ಯಾವಾಗ ನೆಲದ ಮೇಲೆ ಬೀಳುತ್ತೋ ಆ ಜಾಗದಲ್ಲಿರುವಂಥ ನೆಗೆಟಿವಿಟಿಯನ್ನು ಅದು ತನ್ನತ್ತ ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಹಾಗಾಗಿ ಅದನ್ನು ಮತ್ತೆ ಅಡುಗೆಗೆ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಮತ್ತು ಇನ್ನೊಂದೇನೆಂದರೆ, ಯಾರು ಕದಿಲಾರದಂಥ ವಸ್ತು ಅದು ಉಪ್ಪು. ಅದಕ್ಕೆ ತಾನೇ ಯಾವುದೇ ಅಂಗಡಿ ಮುಂಭಾಗದಲ್ಲಿ ನೋಡಿ ಉಪ್ಪಿನ ಮೂಟೆಗಳನ್ನು ಹೊರಗಡೆನೇ ಇಟ್ಟಿರ್ತಾರೆ. ಉಪ್ಪನ್ನು ಕದಿಯೋದ್ರಿಂದ, ಒಬ್ಬರ ಕೈಯಿಂದ ಅದನ್ನು ತಗೊಳ್ಳೋದ್ರಿಂದ ಋಣಬಾಧೆ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ಉಪ್ಪನ್ನು ಯಾರು ಕೂಡ ಕದಿಯೋದಿಲ್ಲ. ಇಷ್ಟೆಲ್ಲ ಒಳ್ಳೆ ಅಂಶಗಳನ್ನು ಹೊಂದಿರುವಂಥ ಈ ಉಪ್ಪಿನ ದೀಪ ಆರಾಧನೆಯನ್ನು ಮನೆಯಲ್ಲಿ ಮಾಡಬಹುದಾ ಮಾಡಬಾರ್ದಾ? ಕೆಲವರು ಮಾಡಬಹುದು ಅಂತ ಹೇಳ್ತಾರೆ, ಕೆಲವರು ಮಾಡಬಾರ್ದು ಅಂತ ಹೇಳ್ತಾರೆ. ಎಲ್ಲ ಕೂಡ ಅವರವ್ರ ನಂಬಿಕೆಗೆ ಬಿಟ್ಟಿದ್ದು. ಸ್ನೇಹಿತರೆ, ಯಾವುದೇ ಪೂಜೆ ಆಗಿರಲಿ, ವ್ರತ ಆಗಿರಲಿ, ದೀಪಾರಾಧನೆ ಆಗಿರಲಿ, ನನ್ನನ್ನು ಸೇರಿಸಿನೇ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮನಸ್ಸಿನಲ್ಲಿ 100ಕ್ಕೆ 100ರಷ್ಟು ನಂಬಿಕೆ ಇದ್ದರೆ ಮಾತ್ರ ಅದನ್ನು ಆಚರಣೆ ಮಾಡಿ. ಯಾರದೋ ಮಾತನ್ನು ಕೇಳಿ ನೀವು ಆಚರಣೆ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಮನಸ್ಸಿನಲ್ಲಿರುವಂಥ ನಂಬಿಕೆ, ಶ್ರದ್ಧೆ, ಭಕ್ತಿ ತುಂಬಾ ಮುಖ್ಯ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾವೊಂದು ಕಡ್ಡಿ ಅಥವಾ ಒಂದು ಕಲ್ಲನ್ನು ಇಟ್ಕೊಂಡು ಇದು ದೇವರು ನನಗಿದ್ರಿಂದ ಒಳ್ಳೇದಾಗುತ್ತೆ ಅಂದರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ಅಂಥದ್ದೊಂದು ಎನರ್ಜಿ ಇದ್ದೇ ಇರುತ್ತೆ. ಅತಿ ಮುಖ್ಯವಾಗಿ ಈ ಉಪ್ಪಿನ ದೀಪಾರಾಧನೆಯನ್ನು ಮಾಡೋದು ಮನೇಲಿರುವಂಥ ಹಣದ ಸಮಸ್ಯೆ ನಿವಾರಣೆಗಾಗಿ. ನಾನು ಕೂಡ ಹೋದ ವರ್ಷ ಆಷಾಢ ಮಾಸದಲ್ಲಿ ಶುರು ಮಾಡಿ ಶ್ರಾವಣದವರೆಗೂ 8 ಶುಕ್ರವಾರಗಳ ಕಾಲ ಉಪ್ಪಿನ ದೀಪಾರಾಧನೆಯನ್ನು ಮಾಡಿದ್ದೀನಿ. ಯಾಕೆ ಅಂದರೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಹಣದ ಅನುಕೂಲತೆಗಾಗಿ ನಾನು ಮಾಡಿದ್ದೆ. ಈ ಹಿಂದೆನೂ ಕೂಡ ಸುಮಾರು ಸಲ ನಾನು ಸಂಕಲ್ಪ ಮಾಡಿಕೊಂಡು 3 ವಾರ, 5 ವಾರ, 8 ವಾರ ಹೀಗೆ ಮಾಡಿದ್ದೀನಿ. ಈ ಸಲನೂ ಕೂಡ ಮಾಡಿದ್ದೀನಿ, ಅಂದರೆ ಹೋದ ವರ್ಷ ಕೂಡ ನಾನು ಮಾಡಿದ್ದೀನಿ. ಬನ್ನಿ, ನಾನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನೇ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ತುಂಬ ಒಳ್ಳೆ ರೀತಿಯಲ್ಲೇ ನಿಮ್ಮ ಮನೆಯಲ್ಲಿ ಅನುಕೂಲ ಆಗುತ್ತೆ. ಇದನ್ನು ಯಾರಿಗೂ ಕೂಡ ಒತ್ತಾಯ ಮಾಡಿ ಹೇಳ್ತಾ ಇಲ್ಲ, ಇಷ್ಟಪಟ್ಟು ಈ ವಿಡಿಯೋ ಶೇರ್ ಮಾಡಿ ಅಂತ ಕೇಳಿದ್ರಿಂದ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಂಬಿಕೆ ಇರುವಂಥವ್ರು ಮಾಡಬಹುದು. ಯಾವುದೇ ರೀತಿ ಅನಾನುಕೂಲ ಆಗಲಿ ತೊಂದರೆಗಳಂತೂ ಆಗೋದಿಲ್ಲ. ಯಾವುದೇ ಶುಕ್ರವಾರ ನೀವು ಈ ದೀಪಾರಾಧನೆಯನ್ನು ಶುರು ಮಾಡಬಹುದು. ಇದೇ ಆಷಾಢ ಮಾಸ, ಶ್ರಾವಣ ಮಾಸ, ಕಾರ್ತಿಕ ಮಾಸದಲ್ಲಿ ತುಂಬಾ ಶ್ರೇಷ್ಠ ಉಪ್ಪಿನ ದೀಪಾರಾಧನೆ ಮಾಡೋದಕ್ಕೆ. ನಿಮ್ಮನೇಲಿ ಬೆಳ್ಳಿಯ ಬಟ್ಲಿದ್ರೆ ಅಥವಾ ಬೆಳ್ಳಿಯ ಪ್ಲೇಟ್ ಇದ್ದರೆ ಅದನ್ನು ಪೂಜೆಗೆ ಉಪಯೋಗಿಸ್ಕೋಬೋದು. ಕೆಲವರು ಮಣ್ಣಿನ ದೀಪ, ಮಣ್ಣಿನ ಪ್ಲೇಟ್ಗಳನ್ನು ಉಪಯೋಗಿಸ್ತಾರೆ. ಆದರೆ ಈ ರೀತಿ ದೀಪಾರಾಧನೆ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗತ್ತೆ. ಬೆಳ್ಳಿ ಪ್ಲೇಟ್ ಆಗಲಿ ಬಟ್ಲಾಗಲಿ ಇಲ್ಲ ಅನ್ನೋರು ಗಾಜಿನ ಬೌಲನ್ನು ಕೂಡ ಉಪಯೋಗಿಸ್ಕೋಬಹುದು. ನೀವು ಪೂಜೆಗೆ ಉಪಯೋಗಿಸೋವಂಥ ಒಂದು ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟ್ ತಗೊಳ್ಳಿ, ಒಂದು ಬೆಳ್ಳಿ ಅಥವಾ ಗಾಜಿನ ಬೌಲು, 6 ಲವಂಗ, 6 ಏಲಕ್ಕಿ ಕಾಯಿ. ಇದನ್ನು 5 ಲವಂಗ, 5 ಏಲಕ್ಕಿ ಕಾಯಿ ಕೂಡ ತಗೋಬೋದು, ಅಥವಾ ಆ ಸಮಯದಲ್ಲಿ ನಿಮ್ಮ ಮನೇಲಿ ಎಷ್ಟಿರುತ್ತೋ ಅಷ್ಟನ್ನು ಕೂಡ ಉಪಯೋಗಿಸ್ಕೋಬೋದು. ಇನ್ನು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಾದಂಥ ಬಟ್ಲಡಿಕೆ, ಲಕ್ಷ್ಮೀ ಕವಡೆ, ಅರಿಶಿಣ ಕೊಂಬು ನಿಮ್ಮ ಮನೇಲಿ ಇದ್ದೇ ಇರುತ್ತೆ, ಅದನ್ನು ಕೂಡ ಪೂಜೆಗೆ ಇಟ್ಕೋಬೇಕು. ಒಂದು ಗಣಪತಿ ವಿಗ್ರಹ ಮತ್ತು ಲಕ್ಷ್ಮೀ ಫೋಟೋ ಅಥವಾ ಲಕ್ಷ್ಮೀ ವಿಗ್ರಹ ಇದ್ದರೆ ಅದನ್ನು ಕೂಡ ನೀವು ಪೂಜೆಗೆ ಉಪಯೋಗಿಸ್ಕೋಬೋದು. ಈ ರೀತಿ ಒಂದು ಗಾಜಿನ ಬೌಲ್ ಅಥವಾ ಬೆಳ್ಳಿಯ ಬಟ್ಲೇನಾದರೂ ಇದ್ದರೆ, ಬೆಳ್ಳಿಯ ಪ್ಲೇಟ್ ಏನಾದರೂ ಇದ್ದರೆ, ಅಥವಾ ಹಿತ್ತಾಳೆದೇ ಪ್ಲೇಟ್ ಏನಾದರೂ ಇದ್ದರೆ ಅದರಲ್ಲಿ ನಿಮ್ಮ ಕೈಯಾರೆ ಒಂದು ಹಿಡಿಯಷ್ಟು ಉಪ್ಪನ್ನು ತುಂಬಿಸ್ಬೇಕು. ಅದರ ಮೇಲೆ ಲವಂಗ ಮತ್ತು ಏಲಕ್ಕಿ ಕಾಯನ್ನು ಹಾಕಬೇಕು. 2 ವೀಳ್ಯದೆಲೆ ತಗೊಳ್ಳಿ, ಅದ್ರ ಮೇಲೆ 2 ಬಟ್ಲಡಿಕೆ, ಒಂದು ಗುಂಡಡಿಕೆ ಮತ್ತು 5 ಲಕ್ಷ್ಮೀ ಕವಡೆ, ಒಂದು ಅರಿಶಿಣದ ಕೊಂಬು ಮತ್ತು ಒಂದು ಚಿಕ್ಕದಾದಂಥ ಹೊಸದು ಮಣ್ಣಿನ ದೀಪ. ಮೊದಲನೇ ವಾರಕ್ಕೆ ಮಣ್ಣಿನ ದೀಪನ ಹೊಸ ತೊಗೊಂಡು ಬನ್ನಿ. ಮತ್ತು ನೀವು 5 ವಾರನೋ 3 ವಾರನೋ 8 ವಾರ, ನೀವು ಎಷ್ಟು ವಾರ ಸಂಕಲ್ಪ ಮಾಡ್ಕೊಳ್ತೀರೋ ಅಷ್ಟೂ ವಾರ ಬೇಕಾದರೆ ಇದೇ ದೀಪನ ತೊಳೆದು ಮತ್ತೆ ಮತ್ತೆ ಉಪಯೋಗಿಸ್ಕೋಬೋದು. ಇನ್ನು ದೀಪದ ಬತ್ತಿ ಮತ್ತು ದೀಪಕ್ಕೆ ತುಪ್ಪ, ದೀಪದ ಅಲಂಕಾರಕ್ಕೆ ಕೆಂಪು ಹೂಗಳು, ಇದಿಷ್ಟೂ ಉಪ್ಪಿನ ದೀಪಾರಾಧನೆಗೆ ಬೇಕಾಗಿರುವಂಥ ಪೂಜಾ ಸಾಮಗ್ರಿಗಳು. ಇದನ್ನು ಯಾವ ರೀತಿ ಹಚ್ಚಬೇಕು ಅಂತಂದರೆ, ಶುಕ್ರವಾರದ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬೆಳಗ್ಗೆ 4:30ರಿಂದ 6:30 ಒಳಗಡೆ ಹಚ್ಚಬೇಕು. ಅಥವಾ ಸಂಜೆ ಹಚ್ಚುತ್ತೀನಿ ಅನ್ನೋರು ಸಂಜೆ 5:30ರಿಂದ 6:30 ಒಳಗಡೆ ಹಚ್ಚಬೇಕು. ಬೆಳಗ್ಗೆ ಅಥವಾ ಸಂಜೆ ಎರಡೂ ಸಮಯದಲ್ಲೂ ಕೂಡ ಮಾಡಬಹುದು. ಶುಕ್ರವಾರ ಬೆಳಗ್ಗೆ ಈ ರೀತಿ ಒಂದು ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟನ್ನು ಚೆನ್ನಾಗಿ ತೊಳೆದು ಅದರ ಸುತ್ತ ಅರಿಶಿನ ಕುಂಕುಮನ ಹಚ್ಚಿ ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹದ ಮುಂದೆ ಆ ಪ್ಲೇಟ್ನ ಇಡಬೇಕು.
ಅದ್ರ ಮೇಲೆ ಉಪ್ಪಿನ ಬಟ್ಲಿಡಬೇಕು. ಉಪ್ಪು ತುಂಬಿಸಿರ್ತೀವಲ್ಲ, ಆ ಬಟ್ಲನ್ನು ಇಟ್ಟು ಅದ್ರ ಮೇಲೆ ಲವಂಗ ಮತ್ತು ಏಲಕ್ಕಿ ಕಾಯಿನ ಹಾಕಬೇಕು. ಅದ್ರ ಮೇಲೆ ಮಣ್ಣಿನ ದೀಪನ ಇಡಬೇಕು. ದೀಪನ ಚೆನ್ನಾಗಿ ತೊಳೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆ ದೀಪನ ಇಟ್ಟು ದೀಪಕ್ಕೆ ತುಪ್ಪನ ಹಾಕಿ 2 ಬತ್ತಿಯನ್ನು ಹೊಸದು ಅದರೊಳಗಡೆ ಹಾಕಬೇಕು. ಅದಾದಮೇಲೆ ಆ ಉಪ್ಪಿನ ಬಟ್ಲು ಮುಂಭಾಗದಲ್ಲಿ 2 ವೀಳ್ಯದೆಲೆ, 2 ಬಟ್ಲಡಿಕೆ, ಲಕ್ಷ್ಮೀ ಕವಡೆ, ಅರಿಶಿಣ ಕೊಂಬು, ಗುಂಡಡಿಕೆ ಇದಿಷ್ಟನ್ನು ಕೂಡ ಇಡಬೇಕು. ಆ ವೀಳ್ಯದೆಲೆ ಮೇಲೇ ಬೇಕಾದರೆ ಪುಟ್ಟ ಗಣಪತಿ ವಿಗ್ರಹನ ಇಡಬಹುದು. ಗಣಪತಿ ವಿಗ್ರಹ ಇಲ್ಲ ಅಂತ ಅನ್ನೋರು ಗುಂಡಡಿಕೆ ಬರುತ್ತಲ್ಲ, ಅದನ್ನೇ ಕೂಡ ಇಟ್ಟು ಅದಕ್ಕೇ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಗರಿಕೆ ಎಲ್ಲ ಹಾಕಿ ಕೆಂಪು ಹೂವಿನಿಂದ ಅಲಂಕಾರ ಮಾಡಬೇಕು. ಇದಿಷ್ಟು ಸಿದ್ಧತೆ ಮಾಡಿಕೊಂಡು ಉತ್ತರಕ್ಕೆ ಮುಖ ಮಾಡಬೇಕು. ಅಂದರೆ ದೀಪವನ್ನು ಯಾವಾಗಲೂ ಉತ್ತರಾಭಿಮುಖವಾಗಿ ತಿರುಗಿಸಿ ದೀಪ ಹಚ್ಚಬೇಕು. ನಿಮ್ಮ ಮೇನ್ ಡೋರ್ ಆಗಲಿ, ನಿಮ್ಮ ಪೂಜಾ ರೂಮ್ ಡೋರ್ ಆಗಲಿ, ಯಾವ ಕಡೆಗೆ ಬೇಕಾದರೂ ಇರಲಿ, ಆದರೆ ನೀವು ಹಚ್ಚುವಂಥ ದೀಪ, ಗಣಪತಿ ವಿಗ್ರಹ ಅದೆಲ್ಲ ಏನಿಡ್ತೀರಾ ಅದಷ್ಟನ್ನು ಕೂಡ ಉತ್ತರಕ್ಕೆ ಮುಖ ಮಾಡಿ ತಿರುಗಿಸಿ ಇಟ್ಟು ದೀಪ ಹಚ್ಚಬೇಕು. ನಿಮ್ಮ ಮನೆ ಆಗಲಿ ಅಥವಾ ನಿಮ್ಮ ಪೂಜಾ ರೂಮ್ ಆಗಲಿ ಉತ್ತರಕ್ಕೇ ಬಾಗಿಲಿದೆ ಅಂದರೆ ಆ ಬಾಗಿಲ ಕಡೆಗೆ ಮುಖ ಮಾಡಿಸಿ ದೀಪ ಹಚ್ಚಿ. ದಯವಿಟ್ಟು ಇದರಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಡೌಟ್ ಆದರೆ ವಿಡಿಯೋನ ಮತ್ತೊಂದು ಸಲ ಕೇಳಿ ಆಮೇಲೆ ಕಮೆಂಟ್ ಮಾಡಿ. ದೀಪ ಹಚ್ಚುವಾಗ ದೀಪದ ಮಂತ್ರನ ಹೇಳ್ಕೋಬೇಕು. ಅದಾದಮೇಲೆ ಗಣಪತಿಯನ್ನು, ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ನಿಮ್ಮ ಕಷ್ಟ ಏನಿದೆಯೋ ಅದು ನಿವಾರಣೆ ಆಗಲಿ ಅಂತ ಕೇಳಿಕೊಂಡು ಎಷ್ಟು ವಾರ ದೀಪ ಹಚ್ಚಬೇಕು ಅಂದ್ಕೊಂಡಿದ್ದೀರೋ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಲಕ್ಷ್ಮೀನಾರಾಯಣರನ್ನು ನೆನೆಸ್ಕೊಳ್ಳಿ. ದೀಪ ಹಚ್ಚಾದಮೇಲೆ ಮೊದಲು ಈ ದೀಪನ ಹಚ್ಚಿ ಆಮೇಲೆ ಮನೇಲಿರೋ ಎಲ್ಲ ದೀಪಗಳನ್ನು ಕೂಡ ಹಚ್ಚಬೇಕು. ನಿಮ್ಮ ಯಥಾ ಪ್ರಕಾರದ ಶುಕ್ರವಾರದ ಪೂಜೆ ಏನಿರುತ್ತೆ ಅದನ್ನು ನೀವು ಮಾಡ್ಕೊಳ್ಳಿ. ಲಕ್ಷ್ಮೀ ಅಷ್ಟೋತ್ತರ, ಕನಕಧಾರ ಸ್ತೋತ್ರ ಓದಲೇಬೇಕು. ನೀವು ಏನೇ ಪೂಜೆಗಳು ಮಾಡಿ, ಲಕ್ಷ್ಮಿಗೆ ಸಂಬಂಧಪಟ್ಟಂಥ ವ್ರತಗಳು ಮಾಡಿ, ಅದನ್ನು ಮಾಡುವಾಗ ನೀವು ಕನಕಧಾರ ಸ್ತೋತ್ರನ ಓದಲೇಬೇಕು. ಇದಂತೂ ತುಂಬಾ ಒಳ್ಳೆಯದು. ಬೆಳಗ್ಗೆ ಅಥವಾ ಸಂಜೆ ಈ ದೀಪಾರಾಧನೆನ ಮಾಡಬಹುದು. ಶುಕ್ರವಾರ ಬೆಳಗ್ಗೆ ನೀವು ಈ ದೀಪ ಹಚ್ಚಿದ್ರು ಮತ್ತೆ ಸಂಜೆ ಹಚ್ಚಬೇಕು ಅಂತೇನಿಲ್ಲ. ಮಾರನೇ ದಿನ ಶನಿವಾರ ಬೆಳಗ್ಗೆನೇ ವಿಸರ್ಜನೆ ಮಾಡಬೇಕಾಗತ್ತೆ. ಸಂಜೆ ದೀಪ ಹಚ್ಚಿದ್ರು ಅಥವಾ ಬೆಳಗ್ಗೆ ದೀಪ ಹಚ್ಚಿದ್ರು ಕೂಡ ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡಬೇಕು. ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆ ಎಲ್ಲ ಉಟ್ಕೊಂಡು ಮೊದಲು ಈ ದೀಪನ ತೆಗೆದಿಟ್ಕೊಳ್ಳಿ. ಅದರೊಳಗಿರೋ ಬತ್ತಿನ ತೆಗೆದು ಹಾಕಿ, ಸುತ್ತಲೂ ಇಟ್ಟಿರುವಂಥ ಹೂನೆಲ್ಲ ತೆಗೆದಾಕಿ, ಎಲೆ ಮೇಲೆ ಇಟ್ಟಿರುವಂಥ ಲಕ್ಷ್ಮೀ ಕವಡೆ ಮತ್ತು ಅರಿಶಿಣ ಕೊಂಬು, ಗುಂಡಡಿಕೆ ಇದನ್ನು ನಿಮ್ಮ ಬೀರುನಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ ಅಥವಾ ಒಂದು ಬಟ್ಟೆನಲ್ಲಿ ಸುತ್ತಿ ಕೂಡ ಇಟ್ಕೋಬೋದು. ವೀಳ್ಯದೆಲೆ ಮತ್ತು ಬಟ್ಲಡಿಕೆಯನ್ನು ಮಡಚಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಯಾವಾಗಲೂ ದುಡ್ಡಿರತ್ತೆ. ಗಣಪತಿ ವಿಗ್ರಹವನ್ನು ಸಪ್ರೇಟಾಗಿ ಎತ್ತಿಡಿ. ಈ ಬಟ್ಲಲ್ಲಿರುವಂಥ ಉಪ್ಪನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅದರೊಳಗಡೆ ಹಾಕಬೇಕು. ಮತ್ತು ದೀಪದೊಳಗಿರೋ ಬತ್ತಿ, ಹೂವು ಅದೆಲ್ಲ ಒಂದು ಕವರಲ್ಲಿ ಹಾಕಿ ಹೊರಗಡೆ ಬಿಸಾಕಬೇಕು. ಉಪ್ಪಿನ ಮೇಲೆ ಇಟ್ಟಿರುವಂಥ ಲವಂಗ ಮತ್ತು ಏಲಕ್ಕಿ ಕಾಯನ್ನು ಅದೇ ದಿನ ನೀವು ಏನಾದರೂ ಸ್ವೀಟ್ ಅಡುಗೆ ಮಾಡಿದ್ರೆ ಅದಕ್ಕೆ ಉಪಯೋಗಿಸಿ. ಇಲ್ಲ ಅಂದರೆ ಅದನ್ನು ಹಾಗೆ ಎತ್ತಿಟ್ಟು ನಿಮ್ಮ ದೀಪಾರಾಧನೆ ಎಷ್ಟು ವಾರ ಮಾಡ್ತೀರೋ ಅಷ್ಟು ವಾರ ಕೂಡ ಅದೇ ಏಲಕ್ಕಿ ಮತ್ತು ಲವಂಗನ ಉಪಯೋಗಿಸ್ಕೋಬೋದು.
ಆಮೇಲೆ ಆ ದೀಪ ಹಚ್ಚಿರುವಂಥ ಜಾಗನ ಬಟ್ಟೆಯಿಂದ ಒರೆಸಿ, ಮತ್ತು ಗಣಪತಿ ವಿಗ್ರಹ, ಲಕ್ಷ್ಮೀ ವಿಗ್ರಹ ಇದನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವಿಟ್ಟು ನಿಮ್ಮ ಶನಿವಾರದ ಪೂಜೆ ಏನಿರುತ್ತೋ ಅದನ್ನು ಮಾಡ್ಕೊಳ್ಳಿ. ಉಪ್ಪೆಲ್ಲ ನೀರಿನಲ್ಲಿ ಕರಗದ ಮೇಲೆ ಆ ನೀರನ್ನ ನಿಮ್ಮ ಅಡುಗೆ ಮನೆ ಸಿಂಕಲ್ಲಿ ಚೆಲ್ಬಿಡಿ. ಇದೇ ರೀತಿ 3 ವಾರ, 5 ವಾರ, 8 ವಾರ ಸಂಕಲ್ಪ ಮಾಡ್ಕೊಂಡು ಮಾಡಬೇಕು. ನೀವು ಯಾವ ದಿನ ದೀಪ ಹಚ್ತೀರೋ ಆ ದಿನ ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಮನೇಲೂ ಕೂಡ ಮಾಡೋ ಹಾಗಿಲ್ಲ. ಜೊತೆಗೆ ಮದುವೆ ಆಗಿರೋರಾದರೆ ಆ ದಿನ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಇದಿಷ್ಟು ಉಪ್ಪಿನ ದೀಪವನ್ನು ಹಚ್ಚುವ ಮತ್ತು ವಿಸರ್ಜನೆ ಮಾಡುವಂಥ ವಿಧಾನ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?